ವೀಕ್ಷಕರೇ ನಮಸ್ಕಾರ. ನಾವಿವತ್ತು ನವನೀತ್ ನರ್ಸರಿಯಲ್ಲಿದ್ದೇವೆ. ಇದು ಪುತ್ತೂರಿಂದ ಮೊಟ್ಟೆ ತಡ್ಕ ಹೋಗುವಂತಹ ದಾರಿಯಲ್ಲಿ ಮುಂಡೂರು ಅಂತ ಸಿಗ್ತದೆ. ಅಲ್ಲಿ ಹತ್ರ ಇರುವಂಥ ನವನೀತ್ ನರ್ಸರಿ ಸುಮಾರು ಮೂವತ್ತು ವರ್ಷಗಳಿಗಿಂತ ಹೆಚ್ಚು ಆಗಿರ್ಬೋದು. ಯಾಕಂತ ಹೇಳಿದರೆ ಪುತ್ತೂರಲ್ಲಿ ಒಂದು ಪ್ರಸಿದ್ಧವಾದಂಥ ನರ್ಸರಿ ಅಂತ ಹೇಳಿದರೆ ಅದು ನವನೀತ್ ನರ್ಸರಿ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇಲ್ಲಿ ಎಲ್ಲ ವೆರೈಟಿಯ ಗಿಡಗಳು ಸಿಗ್ತದೆ. ಇಲ್ಲಿ ಯಾವ ವೆರೈಟಿ ಇಲ್ಲ ಹೇಳಿ. ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಅಥವಾ ನೇರಳೆ ಹಣ್ಣಾಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಚಿಕ್ಕು ಆಗಿರ್ಬೋದು, ಬೇರೆ ಬೇರೆ ವೆರೈಟಿಗಳು. ನಿಮಗೆ ಎಷ್ಟು ಅಂತ ಹೇಳಿದರೆ ನಾವು ನೋಡ್ತಾ ಹೋದಾಗೆ ಮುಗಿಯೋದೇ ಇಲ್ಲ, ಅಷ್ಟು ವೆರೈಟಿಗಳು ಸಿಗ್ತದೆ. ಸೊ ನವನೀತ್ ನರ್ಸರಿ ಹೇಗಿದೆ, ಹೇಗೆ ಪ್ರಾರಂಭ ಆಯಿತು, ಅಥವಾ ಇಲ್ಲಿ ಯಾವೆಲ್ಲ ಗಿಡಗಳಿದೆ ಎಲ್ಲವನ್ನು ಕೂಡ ತಿಳ್ಕೊಂಡು ಬರೋಣ. ಬಹುಶಃ ಇದೊಂದು ಒಳ್ಳೆಯ ಉಪಯುಕ್ತ ಮಾಹಿತಿ ಆಗ್ಬೋದು ಅಂತ ನಾನು ತಿಳ್ಕೊಳ್ತೇನೆ. ವೀಕ್ಷಕರೇ ನಮಸ್ಕಾರ. ನಾವಿವತ್ತು ನವನೀತ ನರ್ಸರಿಯ ಫೌಂಡರ್ ಆದಂತಹ, ಬಹುಶಃ ನವನೀತ್ ನರ್ಸರಿ ಅಂತ ಹೇಳುವಾಗ ಪುತ್ತೂರಿನವರಿಗೆ ಸಾಧಾರಣ ಗೊತ್ತುಂಟು. ಯಾಕಂತ ಹೇಳಿದರೆ ಸಾಧಾರಣ ಮೂವತ್ತು ವರ್ಷಕ್ಕಿಂತ ಹೆಚ್ಚು ಆಗಿರ್ಬೋದು. ಸೊ ಆ ನವನೀತ ನರ್ಸರಿಯ ಫೌಂಡರ್ ಆದಂತಹ ಜಯರಾಮ ಕೆದಿಲಾಯ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಈ ನವನೀತ ನರ್ಸರಿ ಅಂತ ಹೇಳುವಂಥದ್ದು ಎಷ್ಟು ಸಮಯ ಆಯಿತು ಶುರುವಾಡಿ? ಹಾಗೆ ನೀವು, ನಾನು ಕೇಳಲ್ಪಟ್ಟ ಪ್ರಕಾರ ನೀವು ಮೇಷ್ಟ್ರಾಗಿದ್ದಂಥವ್ರು, ನಿಧಾನವಾಗಿ ಕೃಷಿಯ ಕಡೆ ಬಂದಂಥವ್ರು. ಸೊ ಹೇಗೆ ಈ ಪಯಣ ಇದ್ರ ಬಗ್ಗೆ?
ನರ್ಸರಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶುರು ಮಾಡಿದ್ದೆವು ನಾವು.
ಹಾಂ ಹಾಂ
ಆಗ ಅಡಿಕೆ ನರ್ಸರಿ ಇತ್ತು. ಎಂಬತ್ತೆಂಟರಲ್ಲಿ ಕ್ಯಾಶ್ಯೂ ನರ್ಸರಿಯನ್ನು ಎಕ್ಸ್ಟೆನ್ಷನ್ ಮಾಡಿದೆವು.
ಹಾಂ
ಆನಂತರ ಸುಮಾರು ತೊಂಬತ್ತ ಎಂಟಲ್ಲಿ ಕೊಕ್ಕೋ ನರ್ಸರಿಗೆ ಎಕ್ಸ್ಟೆನ್ಷನ್ ಮಾಡಿದ್ದೆವು ಅದನ್ನೇ.
ಹಾಂ
ಈಗ ಸುಮಾರು ಎರಡು ಸಾವಿರದ ಹತ್ತರ ನಂತರ ನಾವು ಮಲ್ಟಿ ನರ್ಸರಿ ಎಲ್ಲ ಹಣ್ಣಿನ ಗಿಡಗಳು ಒಂದೇ ಕಡೆಯಲ್ಲಿ ಲಭ್ಯ ಆಗುವ ಹಾಗೆ ನನ್ನ ಮಗ ವೇಣುಗೋಪಾಲ್ನ ಡೈರೆಕ್ಷನ್ನಲ್ಲಿ ಡೆವಲಪ್ ಮಾಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಸಾಮಾನ್ಯ ಪುತ್ತೂರಿನಲ್ಲಿ ಎಲ್ಲಿಯೂ ಸೌತ್ ಕೇರಳದಲ್ಲಿ ಸಿಗದಿದ್ದದ್ದಂತ ಕೂಡ ಪುತ್ತೂರಿನಲ್ಲಿ ಸಿಗ್ತದೆ ಅಂತ ಹೇಳುವಂಥದ್ದು.
ಸಿಗ್ತದೆ. ಹಾಂ
ಇಲ್ಲಿಗೆ ಬಂದರೆ ಎಲ್ಲ ಸಸಿಗಳು, ಪ್ಲಾಂಟೇಷನ್ ಕ್ರಾಪ್ನ ಎಲ್ಲ ಸಸಿಗಳು ಸಿಗ್ತವೆ ಅಂತ ಹೇಳುವಂಥ ಒಂದು ಭರವಸೆಯನ್ನು ಸಮಾಜಕ್ಕೆ ಕೊಟ್ಟಿದ್ದೇವೆ.
ಹಾಂ. ಸೊ ನಿಮ್ಮ ಜೀವನದ ಬಗ್ಗೆ ಹೇಳೋದಾದ್ರೆ ಸರ್?
ನಾವು ಫಸ್ಟಿಗೆ ಗ್ರ್ಯಾಜುಯೇಟ್ ಆದ ಕೂಡಲೇ ಒಂದು ಸ್ವಲ್ಪ ಒಂದು ಆರು ತಿಂಗಳು ಅಡಿಕೆಯಲ್ಲಿ ಕೆಲಸದಲ್ಲಿದ್ದೆ ನಾನು.
ಹಾಂ
ಆಗ ನಾವು ಶ್ರೀಮಂತರೇನಲ್ಲ, ನಾವು ಗಳ ಗಳಿಸುವಂಥ ಅನಿವಾರ್ಯತೆ ಇತ್ತು.
ಹಾಂ ಹಾಂ
ಆನಂತರ ನನ್ನ ದುಡಿಮೆಯ ಶಕ್ತಿ ಏನು ಅಂತ ಹೇಳಿ ತಿಳ್ಕೊಂಡ ಮೇಲೆ ನಮ್ಮ ಪೂರ್ವಜರ ಆಸ್ತಿಯಲ್ಲಿ ಇಷ್ಟು ದುಡಿಮೆಯನ್ನು ಮಾಡಿದರೆ ನಾನು ಬದುಕಬಹುದು ಅಂತ ಹೇಳುವಂಥ, ಚೆನ್ನಾಗಿ ಬದುಕಬಹುದು ಅಂತ ಹೇಳುವ ಭರವಸೆ ಬಂತು.
ಹ್ಞೂ ಹಾಂ
ಹಾಗೆ ಭೂಮಿಯಲ್ಲಿ, ನಮ್ಮ ಭೂಮಿಯಲ್ಲಿ ಭತ್ತದ ಕೃಷಿ, ಆನಂತರ ಸುಮಾರು ಎಂಬತ್ತರ ದಶಕದ ನನ್ ಎಂಬತ್ತರ ನಂತರ ಸಾವಿರದ ಒಂಬೈನೂರ ನಂತರ ಅಡಿಕೆ ಕೃಷಿ.
ಹಾಂ ಹಾಂ ಹಾಂ
ಅದೇ ಆಗ ಮಂಗಳ ಭಾಳ ಫೇಮಸ್ ಇತ್ತು. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ನಮ್ಮದೇ ತೋಟದಿಂದ ಅಡಿಕೆ ನರ್ಸರಿ ಮಾಡಲಿಕ್ಕೆ ಶುರು ಮಾಡಿದ್ದೆವು.
ಮಂಗಳ. ಹ್ಞೂ ಹ್ಞೂ
ಆನಂತರ ಎಂಬತ್ತ ತೊಂಬತ್ತು ತೊಂಬತ್ತೊಂಬತ್ತಾರರಲ್ಲಿ ನಮಗೆ ರಾಷ್ಟ್ರೀಯ ಅವಾರ್ಡ್ ಬಂತು ಕ್ಯಾಶ್ಯೂ ನರ್ಸರಿಗೆ.
ಹೌದು, ಕೇಳಲ್ಪಟ್ಟಿದ್ದೇನೆ ಗೇರು ಸಂಶೋಧನೆಯ.
ಹೌದು, ಗೇರು ಸಂಶೋಧನಾ ಗೇರು ಡೈರೆಕ್ಟರೇಟ್ನಿಂದ ನ್ಯಾಷನಲ್ ಒಂದು ಅವಾರ್ಡ್ ಕೊಟ್ಟಿದ್ದರು.
ಹಾಂ ಹಾಂ
ದೇಶದ ಒಂದು ಎರಡು ನರ್ಸರಿಗಳಲ್ಲಿ ನಮ್ಮ ಹೆಸರು ಕೂಡ ಲೀಡಿಂಗ್ನಲ್ಲಿತ್ತು.
ಹಾಗೆ. ಹಾಂ
ನಮ್ಮದು ಏನು ಉದ್ದೇಶ ಅಂತ ಹೇಳಿದರೆ, ಗೇರು ಸಂಶೋಧನಾ ಕೇಂದ್ರಗಳಲ್ಲಿ ಸಿಗುವಂಥ ಉತ್ಕೃಷ್ಟವಾದ ಸಸಿಗಳನ್ನು ನಾವು ರೈತರಿಗೆ ಒಪ್ ಮುಟ್ಟಿಸಬೇಕು.
ಹ್ಞೂ
ಯಾವುದೇ ರೈತರಿಗೆ ಮುಟ್ಟದೆ ಯಾವುದೇ ಸಂಶೋಧನೆಗಳು ಕೂಡ ಪೂರ್ಣ ಆಗುವುದಿಲ್ಲ.
ನಿಜ.
ಫಲಾನುಭವಿಗಳು ರೈತರು ಅಂತ ಹೇಳುವ ಈ ಉದ್ದೇಶ ಇಟ್ಟುಕೊಂಡು ಒಳ್ಳೆ ಗ್ರಾಫ್ಟನ್ನು, ಒಳ್ಳೆ ಕಸಿ ಮಾಡಿದ ಸಸಿಗಳನ್ನು, ಒಳ್ಳೆ ಸಸಿಗಳನ್ನೇ ಗ್ರಾಹಕರಿಗೆ ಹಿತ ಆಗುವಾಗೆ ಕೊಡಬೇಕು ಅಂತ ನಮ್ಮ ನರ್ಸರಿಯ ಧ್ಯೇಯೋದ್ದೇಶವೇ ಹಾಗೆ.
ಹ್ಞೂ ಹ್ಞೂ
ನಾವು ಜೀವನಕ್ಕಾಗಿ ನರ್ಸರಿ ಮಾಡಿದ್ದಲ್ಲ, ನಮ್ಮ ನರ್ಸರಿಯಿಂದ ನಮ್ಮ ಜೀವನ ಹೇಗೆ ಹೋಗ್ತದೆ, ಹೋಗಲೇಬೇಕು.
ಹೌದು
ಅದರೊಟ್ಟಿಗೆ ಜನತೆ ಕೂಡ ನಮ್ಮನ್ನು ನೆನಪಿಟ್ಟುಕೊಳ್ಬೇಕು ಅಂತ ಹೇಳುವಂಥ ಒಂದು ಭರವಸೆಯಿಂದ ನಾವು ಕೆಲಸ ಶುರು ಮಾಡಿದ್ದೆವು. ಅದು ಇಷ್ಟವರೆಗೂ ಸಕ್ಸಸ್ ಆಗಿದೆ. ಈಗಾಗಲೇ ಸಾಮಾನ್ಯ ದಕ್ಷಿಣ ಭಾರತ, ಉತ್ತರ ಭಾರತದ ಕೆಲವು ಕಡೆ ಕೂಡ ನಮ್ಮಲ್ಲಿಂದ ಸಸಿಗಳು ಹೋಗ್ತಾ ಇದೆ. ಆ ಸಸಿಗಳು ಉತ್ತರ ಭಾರತವರೆಗೂ ಕೂಡ ಹೋಗ್ತಾ ಇದೆ. ಮೊನ್ನೆ ಇತ್ತೀಚೆಗೆ ಅಸ್ಸಾಮಿಗೆ ಕೂಡ ಹೋಗಿತ್ತು.
ಹ್ಞೂ ಓ ಹೋ ಓ ಹೋ
ಅಸ್ಸಾಮಿಗೆ ಕೊಕ್ಕೋ ಸಸಿಗಳು, ಮತ್ತು ಅಲ್ಲಿ ಒಂದು ವರ್ಷ ನರ್ಸರಿ ಕೂಡ ಮಾಡಿದ್ದ ವೇಣುಗೋಪಾಲ ಅಸ್ಸಾಮಿನಲ್ಲಿ ಕೂಡ, ಗೌಹಾತಿಯಲ್ಲಿ ಅದು.
ಹಾಂ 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 ಅಸ್ಸಾಂನಲ್ಲಿ. ಓ ಹೋ
ಹಾಗೆ ಇಲ್ಲಿಂದ ಎಲ್ಲ ಕಡೆಗೂ ಸಾಮಾನ್ಯವಾಗಿ ತಮಿಳುನಾಡು, ಕೇರಳ,
ಹಾಂ
ಮತ್ತು ಆಂಧ್ರ, ಒರಿಸ್ಸಾ,
ಹಾಂ ಓಹ್,
ಮತ್ತು ಕಲ್ಕತ್ತಾ, ದೇಶಾದ್ಯಂತ ಪೂರ್ವ ಭಾಗದಲ್ಲಿ ಅಂತೂ ನಮ್ಮ ಸಸಿಗಳು ಹೋಗಿದ್ದಾವೆ.
ಸಾಧಾರಣ ದೇಶಾದ್ಯಂತ ಹೋಗ್ತವೆ ಎಲ್ಲ ಜಿ ರಾಜ್ಯಗಳು. ಓ ಹಾಂ
ಹೋದಲ್ಲೆಲ್ಲ ಒಳ್ಳೆ ಹೆಸರು ಇದೆ, ನರ್ಸರಿಗೆ ಒಳ್ಳೆ ಹೆಸರಿದೆ.
ಹಾಂ
ಹಾಗೆ ಬೇರೆ ಬೇರೆ ಕಡೆಯಿಂದ ತಂದು ಕೂಡ ಈಗ ನಾವು ಜನರಿಗೆ ಸಪ್ಲೈ ಮಾಡ್ತೇವೆ ಇಲ್ಲಿಂದ.
ಹಾಂ ಹಾಂ ಒಟ್ಟು ಎಷ್ಟು ಗಿಡಗಳಿದೆ ಸರ್ ಸಾಧಾರಣ? ಹಾಗೆ ಯಾವೆಲ್ಲ ವೆರೈಟಿಗಳಿದೆ?
ಒಟ್ಟು ಈಗ ವೆರೈಟಿಗಳು ಹೇಳಲಿಕ್ಕೆ ನನಗೆ ನೆನಪಿಲ್ಲ, ಅದು ಲೀಸ್ಟೇ ನೋಡಬೇಕು.
<laughs> ಹೌದು, ನಾವು ನೋಡ್ತಾ ಹೋದಾಗೆ ಮುಗಿಯುವುದಿಲ್ಲ.
ಅಷ್ಟು ಒಂದು ಇನ್ನೂರು ಒಂದು ಇನ್ನೂರು ವೆರೈಟಿಗಿಂತ ಮೇಲೆ ಇದೆ. ಅಷ್ಟು ಹೆಸರುಗಳು ನೆನಪಿಟ್ಕೊಳ್ಳಿಕ್ಕೆ ಈಗ ಪ್ರಾಯ ಅಲ್ಲ ಇದು.
ಹೌದು ಹೌದು.
ಮತ್ತು ನಾನು ಯಾವಾಗಲೂ ಇಲ್ಲಿ ಇರುವುದಿಲ್ಲ, ಅದು ಎರಡನೇ ಡಿಫೆಕ್ಟ್.
ಹಾಂ ಹಾಂ
ಹಾಗಾಗಿ ವೆರೈಟಿಗಳನ್ನೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಮತ್ತು ಎರಡನೇದು, ನನಗೆ ನಾನು ಸಂಪಾದನೆ ಮಾಡಿದ್ರಲ್ಲಿ ಸ್ಕೂಲ್ಗಳಿಗನ್ನು ಡೆವಲಪ್ ಮಾಡುವಂಥ ಒಂದು ಪ್ರಯತ್ನ ಕೂಡ ಒಟ್ಟಿಗೆ ಮಾಡಿದ್ದೇವೆ.
ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ನರಿಮೊಗರಿನಲ್ಲಿ ಒಂದು ನಾಲ್ಕೈದು ಶಾಲೆಗಳನ್ನು ದತ್ತು ಸ್ವೀಕರಿಸಿ ಒಂದು ಸಾವಿರದ ತೊಂಬತ್ತ ಎಂಟರಲ್ಲಿ ಏನೋ ನಾಲ್ಕೈದು ವರ್ಷ ಸ್ಕೂಲಿಗೆ ಮಾಸ್ಟ್ರನ್ನೆಲ್ಲ ಕೊಡ್ತಾ ಇದ್ದೆವು, ಟೀಚರ್ಸ್, ಅಡಿಷನಲ್ ಟೀಚರ್ಸ್ ಅಂತೇಳಿ.
ಹ್ಞೂ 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 ಹ್ಞೂ
ಹಾಗೆ ಸಂದೀಪನಿ ಅಂತೇಳಿ ಶುರು ಮಾಡಿದ ಮೇಲೆ
ಹೌದು.
ಇದಕ್ಕೆ ಪೂರ್ಣ ಗಮನ ಇದಕ್ಕೆ ಹೋಯಿತು. ಮತ್ತು ಸರ್ಕಾರಿ ಶಾಲೆಗಳು ಉನ್ನತಿ ಹೊಂದುತ್ತಾ ಬಂದು ಅದನ್ನು ನಮ್ಮ ಈಗ ಅಗತ್ಯ ಇಲ್ಲ, ಸಾಕಷ್ಟು ಡೆವಲಪ್ ಸರ್ಕಾರವೇ ಮಾಡ್ತಾ ಇದೆ.
ಹೌದು.
ಹಾಗಾಗಿ ನಾವು ಪೂರ ಕೃಷಿಯಲ್ಲಿ ಈಗ ತೊಡಗಿಕೊಂಡಿದ್ದೇವೆ.
ತೊಡಗಿ ಸರ್ ಸರ್ ಈಗ ಈ ಅಂದರೆ ಈಗ ಹಣ್ಣುಗಳ ಒಂದು ಗಿಡವನ್ನು ಬೆಳೆಸಬೇಕು ಅಂತಾದರೆ ಅದಕ್ಕೆ ಎಷ್ಟು ಸಮಯ ಬೇಕಾಗ್ತದೆ, ಹೇಗೆ ಅಂತ ಹೇಳುವ ಅಂದರೆ ಯಾವ್ಯಾವ ಹಣ್ಣು?
ಹ್ಞೂ ಅದು ಸುಮಾರು ಒಂದೂವರೆ ಒಂದೂವರೆ ವರ್ಷದಲ್ಲಿ ಫಸಲು ಕೊಡುವಂಥ ಹಣ್ಣುಗಳಿದೆ.
ಹಾಂ
ಅದು ಐದು ವರ್ಷ ಏಳು ವರ್ಷದಲ್ಲಿ ಫಲ ಕೊಡುವಂಥ ಹಣ್ಣುಗಳಿದೆ. ಬೇರೆ ಬೇರೆ ಜಾತಿಗೆ ಹೊಂದಿಕೊಂಡು ಹೊಂದಿಕೊಂಡು ಇದೆ, ಬೇರೆ ಬೇರೆ ವೆರೈಟೀಸ್.
ಹಾಂ ಹಾಂ.
ಕೆಲವು ಹೆಚ್ಚು ಸಮಯ ತಗೊಳ್ತದೆ, ಒಂದು ವರ್ಷದಲ್ಲಿಯೇ ಹಣ್ಣು ಕೊಡುವಂಥದ್ದು ಇರ್ತದೆ. ಈ ಚಿಕ್ಕು ಮತ್ತು ಕೆಲವೆಲ್ಲ ಸಸಿಗಳು ಒಂದು ವರ್ಷದಲ್ಲೇ ಫಸಲು ಕೊಡ್ತವೆ.
ನಾನು ಯೋಚನೆ ಮಾಡೋದು ಏನಂತ ಹೇಳಿದರೆ, ಈ ಗಿಡವನ್ನು ಬೆಳಿಬೇಕಾದ್ರೆ ತಾಳ್ಮೆ ತುಂಬ ಬೇಕು ಅಂತ. ಯಾಕಂತ ಹೇಳಿದರೆ ಕೆಲವರಿಗೀಗ ಏನು ಅಂತ ಹೇಳಿದರೆ, ನೀವು ಗಿಡ ಹಾಕಿದ ಕೂಡಲೇ ಒಂದು ತಿಂಗಳಲ್ಲಿ ನಿಮಗೆ ಬರಬೇಕು ಅಂತ ಹೇಳುವ ಒಂದು ವಿಚಾರ ಸರ್.
ಮಗು ಹುಟ್ಟು ಹುಟ್ಟಬೇಕಿದ್ರೆ ಹತ್ತು ತಿಂಗಳು ಬೇಕಷ್ಟೇ ಅಲ್ಲ, ಅದು ಅದಕ್ಕಿಂತ ಅರ್ಜೆಂಟ್ ಮಾಡಿದರೆ ಅದು ಮಗು ಆಗುವುದಿಲ್ಲ.
ಕರೆಕ್ಟ್. ಹೌದು ಹೌದು.
ಹಾಗೆ ಯಾವುದೇ ಕೆಲಸಕ್ಕೂ ಅದರದ್ದೇ ಆದಂಥ ಜೀವಂತ ಸಮಯ ಇರ್ತದೆ.
ಹಾಂ ಹೌದು.
ಅಷ್ಟು ಸಮಯ ನಾವು ಕಾಯಬೇಕಾಗ್ತದೆ.
ಹ್ಞೂ
ಇದರಲ್ಲಿ ಆ ವೆರೈಟಿಗೆ ಸರಿಯಾಗಿ ಒಂದೂವರೆ ವರ್ಷದಿಂದ ಸುಮಾರು ಎಂಟು ವರ್ಷವರೆಗೂ ಕಾಯಬೇಕಾಗ್ತದೆ.
ಹ್ಞೂ ಬೇಕಾಗ್ತದೆ. ಸೊ ಇನ್ನು ಈ ಕಸಿಯ ಬಗ್ಗೆ ಹೇಳೋದಾದರೆ ಹೇಗೆ?
ಕಸಿ ಮಾಡೋದು ತಾಯಿಯ ಗುಣಗಳನ್ನು ನಾವು ಉಳಿಸಬೇಕು ಅಂತ ಹೇಳಿ ಕಸಿ ಮಾಡುವಂಥದ್ದು.
ಹ್ಞೂ
ಈಗ ಉಳ್ಳಾಲ ಮೂರು ಅಂತ ಹೇಳುವಂಥದ್ದು, ಉಳ್ಳಾಲ ಒಂದು ಅಂತ ಹೇಳುವಂಥದ್ದು, V four, V V one, V seven ಅಥವಾ ಪಣಿಯೂರಿನಲ್ಲಿ ಪಣಿಯೂರು ಒನ್ನಿಂದ ಏಳರವರೆಗೆ ಬೇರೆ ಬೇರೆ ವೆರೈಟಿಗಳು, ಕಾಳುಮೆಣಸಿನಲ್ಲಿ ಬೇರೆ ಬೇರೆ ವಿಧ, ಮಾವಿನಲ್ಲಿ ಹಲವಾರು ವೆರೈಟಿಗಳಿದೆ.
ಹ್ಞೂ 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 ಹ್ಞೂ
ತಾಯಿ ಗುಣವೇ ಬರಬೇಕು ಅಂತ ಹೇಳಿದರೆ ನಾವು ಕಸಿ ಮಾಡಬೇಕು.
ಹ್ಞೂ
ಹೇಗೆ ಅದಕ್ಕೆ ಉದಾಹರಣೆ ಏನು ಕೊಡ್ಬೋದು ಅಂತ ಹೇಳಿದರೆ, ಒಂದೇ ತಂದೆ ತಾಯಿಗೆ ಹತ್ತು ಮಕ್ಕಳಿದ್ದರೂ ಹತ್ತು ಮಕ್ಕಳಲ್ಲಿ ಡಿಫ್ರೆಂಟ್ ಇರುತ್ತೆ.
ಹೌದು
ಕೆಲವು ಹುಷಾರಿರ್ತಾರೆ, ಕೆಲವು ಸಾಮಾನ್ಯ ಇರ್ತಾರೆ, ಕೆಲವು ದಡ್ಡರು ಒಂದೆರಡು ಇರಲಿಕ್ಕೂ ಸಾಕು.
ಹೌದು.
ಹಾಗೆಯೇ ಈ ಜಿನೆಟಿಕ್ಸಿನಲ್ಲಿ ಬೀಜ ಸಸಿಗಳಲ್ಲಿ ತ ಡಿಫ್ರೆನ್ಸ್ ಬರ್ತದೆ.
ಹಾಂ
ಎಷ್ಟು ನಾವು ಕ್ಲೋನಲ್ ಅಂತ ಹೇಳಿದರೂ ಈ ಡಿಫ್ರೆನ್ಸ್ ಬರ್ತದೆ.
ಹಾಂ ಹ್ಞೂ
ಅಂದರೆ ಗ್ರಾಫ್ಟ್ ಆಗುವಾಗ ನಾವು ಒರಿಜಿನಲ್ ಮರದಿಂದಲೇ ತೆಗೆಯುವ ಕಾರಣ, ಬೆಳೆಯುವ ಮರ ಅದೇ ಆದ ಕಾರಣ, ಬಿಸಿಲಿಗೆ ಒಡ್ಡಿಕೊಳ್ಳುವ ಭಾಗಗಳು ಅದೇ ಆದ ಕಾರಣ ಅದೇ ಗುಣವನ್ನು ತೋರಿಸ್ತವೆ.
ತೋರಿಸ್ತದೆ.
ಅದಕ್ಕೆ ಬೇಕಾಗಿ ಗ್ರಾಫ್ಟ್ ಮಾಡ್ತೇವೆ.
ಹ್ಞೂ
ಎಕರೆವಾರು ಈಲ್ಡ್ ಇಷ್ಟಂತ ಲೆಕ್ಕ ಹಾಕಲಿಕ್ಕೆ ಆಗ್ತದೆ ಗ್ರಾಫ್ಟ್ನಲ್ಲಿ.
ಹ್ಞೂ
ಮತ್ತು ಟೈಮಿಗೆ ಯಾವ ಟೈಮಿಗೆ ಬರಬೇಕು ಅಂತ ಹೇಳುವಂಥದ್ದು ಅದೇ ಜಾತಿಯನ್ನು ಸೆಲೆಕ್ಟ್ ಮಾಡಿದರೆ ಸಾಮಾನ್ಯ ಅದೇ ಟೈಮಿಗೆ ಫಸಲು ಕೊಡ್ತದೆ.
ಓ ಹೋ ಹೋ.
ಇದೆಲ್ಲ ಗುಣಗಳನ್ನು ಹೊಂದಿಕೊಂಡು ಗ್ರಾಫ್ಟ್ ಮಾಡಿ ಕೆಲವು ಸಲ ಕಾಯಿಸಿ ಮಾಡ್ತೇವೆ.
ಈ ದಕ್ಷಿಣ ಕನ್ನಡ ಭಾಗಕ್ಕೆ ಯಾವ ಅಡಿಕೆಯ ಇದು ಬೆಟರ್?
ಅಡಿಕೆಯಲ್ಲಿ ಒಂದು ಐದಾರು ವೆರೈಟಿ ಇಲ್ಲಿಗೆ ಸೂಟ್ ಆಗೋದುಂಟು.
ಹ್ಞೂ
ಒಂದು ಅಂದರೆ ನಾವು ಕಮರ್ಷಿಯಲ್ ದೃಷ್ಟಿಯನ್ನು ನೋಡ್ತೇವೆ ಸಾಮಾನ್ಯವಾಗಿ.
ಕರೆಕ್ಟ್.
ವೆರೈಟಿ ಅಂತ ಹೇಳಿ ಗಿಡ್ಡ ಜಾತಿಗಳೆಲ್ಲ ಇದೆ, ಅದರಲ್ಲಿ ಕಮರ್ಷಿಯಲ್ ಕ್ರಾಪ್ ಬರೋದಿಲ್ಲ.
ಹ್ಞೂ ಹ್ಞೂ
ಬೇರೆ ಬೇರೆ ಬಾಳೆ ರೀತಿಯಲ್ಲಿ ಆರು ಫೀಟಿಗೆ ಒಂದು ನೆಡುವಂಥದ್ದು ಕೂಡ ಇದೆ ಗಿಡ್ಡ, ಅದರಲ್ಲಿ ಕಮರ್ಷಿಯಲ್ ಈಲ್ಡ್ ಬರೋದಿಲ್ಲ.
ಕರೆಕ್ಟ್. ಹಾಂ
ಕಮರ್ಷಿಯಲ್ ಈಲ್ಡ್ ಬರುವುದ ಲೆಕ್ಕದಲ್ಲಿ ಬೇಗ ಕೊಡುವಂಥದ್ರಲ್ಲಿ ಮಂಗಳ, ಇಂಟರ್ಮಂಗಳ, ಮಿಡ್ಲ್ ಏಜಿನಲ್ಲಿ ಕೊಡುವಂಥದ್ರಲ್ಲಿ ಸುಮಂಗಳ ವಿ ಟಿ ಎಲ್ ಹದಿನೇಳು, ಮತ್ತು ರತ್ನಗಿರಿ ಅಂತ ಹೇಳುವಂಥ ಒಂದು ವೆರೈಟಿ ಉಂಟು
ಮಂಗಳ. ಹ್ಮ್ ಹ್ಮ್
ಅದು. ಮತ್ತು ಊರಿನ ಹಾಗೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಲೇಟ್ ಆಗತ್ತೆ
ಹ್ಮ್
ಮೋಹಿತ್ ನಗರ ಮತ್ತು ಶತಮಂಗಳ,
ಹ್ಮ್ ಹ್ಮ್
ಮಧುರ ಮಂಗಳ ಅಂತ ಹೇಳುವಂಥ ಒಂದು ಮೂರ್ನಾಲ್ಕು ವೆರೈಟಿ ಇಲ್ಲಿಗೆ ಸೂಟ್ ಆಗತ್ತೆ, ಒಂದು ಸೂಟ್ ಆಗತ್ತೆ.
ಇಲ್ಲಿಗೆ ಸೂಟ್ ಆಗುದು. ಹ್ಮ್
ಬೇರೆ ಬೇರೆ ಗುಣ ಇರ್ತದೆ. ಮಂಗಳ ಆದರೆ ಸ್ವಲ್ಪ ಗಿಡ್ಡ, ಅಡಿಕೆ ಸಣ್ಣ ಅಂತ ಹೇಳಿ ಇರ್ತದೆ.
ಹ್ಮ್
ಮೋಹಿತ್ ನಗರಲ್ಲಿ ಅಡಿಕೆ ದೊಡ್ಡದು. ಅದರದ್ರದ್ದೇ ಕೆಲವು ಗುಣಗಳಿರ್ತದೆ.
ಹ್ಮ್ ಹ್ಮ್.
ನಮಗೆ ಯಾವುದು ಬೇಕು ಅಂತೇಳಿ ನಾವು ಸೆಲೆಕ್ಟ್ ಮಾಡಬೇಕು, ರೈತರೇ ಸೆಲೆಕ್ಟ್ ಮಾಡಬೇಕು.